ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ನೋಡ್ರಿ? ಎಲ್ರಿಗೂ ಕ್ಲಿಯರಾ? ಓಕೆ, ಸೊ ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ, welcome. ಇದು ಹಾಗೇನಾ? ಸೊ ಕನ್ನಡದ ವಿನೂತನ ಪ್ರಶ್ನೋತ್ತರಗಳ ಚರ್ಚೆ ಭಾಗ ಎಂಬತ್ತೆರಡು ಆಗಿರ್ತದೆ. ಸೊ ನೆಕ್ಸ್ಟ್ ಯಾವ ಎಕ್ಸಾಮ್ ಇದೆ ರೀ? ನೆಕ್ಸ್ಟ್ ಯಾವ ಎಕ್ಸಾಮ್ ಇದೆ? ಈಗಾಗಲೇ K E department S D F D ಮುಗೀತಲ್ಲ, next ಯಾವ್ದಿದೆ? B A notification ಯಾವ ನಾನು ಮುತ್ತ ಮೇಡಮ್ ಇಪ್ಪತ್ತು. ನೆಕ್ಸ್ಟ್ ಎಚ್ ಕೆ ಸರಿ, ಅದು ನೆಕ್ಸ್ಟ್ ಮಂತ್ ಫೆಬ್ರವರಿ ಇಪ್ಪತ್ತೆರಡಕ್ಕೆ, ದೂರ ಇದೆ ಇನ್ನು. ಸರಿ ರೀ, ಹಾಗಾದ್ರೆ ನೋಡ್ತಾ ಬರೋಣ. ಸೊ ಇವತ್ತಿನ ಕ್ವಶನ್ಸ್ ಏನದಾವ ಇವುಗಳನ್ನ ನಾನಿಲ್ಲಿ ಜೊತೆಗೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ನೀವೇನಂದ್ರ ಈ ಒಂದು ಯೂಟ್ಯೂಬ್ ಒಳಗ ಬೇರೆ ಬೇರೆ ಕ್ಲಾಸಸ್ಗಳು ನಡೀತಾ ಇದಾವ, ಅವುಗಳನ್ನು ಕೂಡ ನೋಡ್ರಿ, ಹೌದಾ? ಸೊ ಅದ್ರ ಜೊತೆಗೆ ಎಸ್ಪೆಷಲಿ ಏನಂದ್ರ Ramesh Academy ಆ್ಯಪ್ ಅನ್ನುವಂಥದ್ದು ಎಸ್ಪೆಷಲಿ ಏನಂದ್ರ ಟೀಚಿಂಗ್ ಕ್ಯಾಟಗರಿಗೆ ಸಂಬಂಧಪಟ್ಟಂಗೆ ಎಲ್ಲಾ ಕ್ಲಾಸಸ್ಗಳು ನಿಮ್ಗೆ ಸಿಗ್ತಾವೆ. P S T R, G P S T R, H S T R ಆಗಿರ್ಬೋದು. ಇನ್ನು P S T R English class start ಆಗಿಲ್ಲ, ಅದು ಕೂಡ ನೀವು ನೋಡ್ಬೋದು. ಈ ಮಂತ್ ಎಂಡು ಅಥವಾ ಫೆಬ್ರವರಿ ಒನ್ ಇಂದ ಸ್ಟಾರ್ಟ್ ಆಗುತ್ತೆ. Even H S T R, G P S T R ಕೂಡ ಮೆಂಟಲ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. H S T R, G P S T R ಅಲ್ಲಿ ಅದು ಕೂಡ ನೆಕ್ಸ್ಟ್ ಮಂತ್ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಲೈವ್ ಮತ್ತು ರೆಕಾರ್ಡ್ ಎಲ್ಲ ಕಂಪ್ಲೀಟ್ ಕ್ಲಾಸಸ್ಗಳು ಸಿಗ್ತಾವ, ಅದನ್ನ ನೀವು ಗಮನಿಸ್ಕೋಬಹುದು, ಸರಿನಾ? ಇನ್ನು ಸಾಮಾನ್ಯ ಕನ್ನಡ ತರಗತಿಗಳು ಇದಾವ.
P S T R ಶಿಕ್ಷಕ ಮಂಥನ ಪರೀಕ್ಷಾ ಸರಣಿ ಎಸ್ಪೆಷಲಿ ನೀವು ಗಮನಿಸ್ಕೋಬಹುದು. ಏನ್ ಸಿಲೆಬಸ್ ವೈಸ್ ಇದೆ, ಈ ಸಿಲೆಬಸ್ ವೈಸ್ ನಿಮ್ಗೆ ಫಿಫ್ಟೀನ್ ಪ್ಲಸ್ ಸಂಭವನೀಯ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವ. ಅಕಸ್ಮಾತ್ ನೀವೇನಾರ P S T R batch join ಆಗಿದ್ರಿ ಅಂದ್ರೆ ಇದು ಸಂಪೂರ್ಣವಾಗಿ ಉಚಿತವಾಗಿ ಲಭ್ಯವಾಗುತ್ತೆ. ಈಗಾಗಲೇ ಫೈವ್ ವೀಕ್ ಆಯ್ತು, ಐದು ಟೆಸ್ಟ್ಗಳನ್ನ ಪ್ರತಿ ಸಂಡೇ ನಾವು ನಡೆಸ್ತಾ ಇದ್ದೀವಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ. ಬ್ಯಾಚ್ ಒಳಗೆ ನಿಮ್ಗೆ ಕಂಪ್ಲೀಟ್ ಆಗಿ ಸಿಗ್ತದೆ. ಅದ್ರ ಜೊತೆಗೆ ಏನಂತಂದ್ರೆ ಚಾಪ್ಟರ್ ವೈಸ್ ಕ್ವಶನ್ಸ್ ಕೂಡ ನೀವು ನೋಡ್ತಾ ಬರ್ತೀರಿ. ಸರಿ, ಹಾಗಾದ್ರೆ ಮೊದಲೇ ಪ್ರಶ್ನೆ ಗಮನಿಸ್ಕೊಡ್ರಿ. ಇದನ್ನ ನೋಡ್ರಿ, ವಸ್ತ್ರ ವಸ್ತ್ರ ಎನ್ನುವುದ್ರಲ್ಲಿ ಸ್ತ್ರ ಅಂತ ಬರ್ತದಲ್ಲ, ಇದು ಎಂತಹ ಒತ್ತಕ್ಷರ ಗಮನಿಸ್ಕೊಳ್ಳಿ. ನಮಸ್ಕಾರ, ಗುಡ್ ಈವ್ನಿಂಗ್ ರೀ. ಓಕೆ ನೋಡ್ರಿ, ವಿಜಾತಿ ಒತ್ತಕ್ಷರ ಆಗತ್ತ ನೋಡ್ರಿ. ಒತ್ತಕ್ಷರಗಳು ಅಂತ ಬಂದಾಗ ಒತ್ತಕ್ಷರ ಅಂದ್ರಿ ಅದಕ್ಕ ಅಥವಾ ಇನ್ನೊಂದು ಹೆಸರು ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಒತ್ತಕ್ಷರ ಎರಡು ಒಂದೇ. ಇದ್ರಲ್ಲಿ ಎಷ್ಟು ವಿಧ ಅಂತ ಕೇಳಿದ್ರ ಎರಡು ವಿಧಗಳೇ ಇರ್ತಾವ. ಕೆಲವೊಂದು ಬುಕ್ ಒಳಗೀಗ ಮಿಶ್ರ ಜಾತಿಯ ಒತ್ತಕ್ಷರ ಅಂತ ಕೂಡ ಕೊಡಕತ್ತಾನ, ಬಟ್ ಎರಡೆ ಹೌದಾ. ಒಂದು ಸಜಾತಿ, ಸಜಾತಿ ಒಂದೇ ಜಾತಿಯ ಒತ್ತಕ್ಷರಗಳು ಬರೋದು, ಇನ್ನೊಂದು ವಿಜಾತಿ ಬೇರೆ ಬೇರೆ ಜಾತಿಯ ಒತ್ತಕ್ಷರಗಳು ಬರೋದು ಅಂತ ಕರಿತಾ ಬರ್ತೇವೆ ವಿಜಾತಿ. ಸಜಾತಿ ಅಂದ್ರ ಒಂದೇ ಜಾತಿ ಒತ್ತಕ್ಷರಗಳು, ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ ಒತ್ತಾಗಿ ಬರಬೇಕು. ಉದಾಹರಣೆಗೆ ಬೆಟ್ಟ, ಕಲ್ಲು, ಗುಡ್ಡ ಇಂಥವೆಲ್ಲ. ವಿಜಾತಿ ಅಂತ ಬಂದ್ರ ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನಗಳು ಒತ್ತುಗಳಾಗಿ ಬರೋದು. ವಸ್ತ್ರ, ಅಸ್ತ್ರ, ಶಸ್ತ್ರ, ಭಕ್ತ ಇಂಥವೆಲ್ಲ. ಇನ್ನ ರಾಷ್ಟ್ರ ಅಂತ ಬಂತಂತ ಕೊಡ್ರಿ, ರಾಷ್ಟ್ರ ಇಲ್ಲೇನಾಗದ ಶ ಕ ಟ ಮತ್ತು ರಕಾರಗಳು ಒತ್ತಾಗಿ ಬರತ್ತಾವ. ವಸ್ತ್ರ ಸ ಕ ತ ಮತ್ತು ರಕಾರ ಒತ್ತುಗಳು ಬರತ್ತಾವ. ಇದಕ್ಕವ ಮಿಶ್ರ ಜಾತಿಯ ಒತ್ತಕ್ಷರಗಳು ಅಂತ ಕೂಡ ಕರೀತಾ ಬರ್ತಾರೆ ಇತ್ತೀಚಿನ ಹೊಸ ಪುಸ್ತಕಗಳಲ್ಲ ಅಷ್ಟೇ. ಇನ್ ಇಲ್ಲಿ ಇದು ವಿಜಾತಿ ಒತ್ತಕ್ಷರ ಆಗಿತ್ತು ನೋಡ್ರಿ, ವಿಜಾತಿ. ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ, ಅತ್ಯಂತ ಪ್ರಾಚೀನ ಶಾಸನ ಗೊತ್ತಿರುವಂತದ್ದೇ, ಈಸಿ ಐತಿ. ಯಾವ್ದದು? ಓಕೆ, ಯೂಟ್ಯೂಬ್ ಆನ್ ಮಾಡ್ರೆ ಇದು ಬರ್ತಾ ಇದೆ. ಎಲ್ಲಿ ನೋಡ್ರಿ, ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಅಂತ ಕೇಳಿದ್ರೆ ಅದನ್ನ ಹಲ್ಮಿಡಿ ಶಾಸನ ಅಂತ ಹೇಳ್ತೀವಿ. ಕೃತಶಕ ನಾಲ್ಕುನೂರ ಐವತ್ತರೊಳಗ ಕದಂಬರ ಕಾಕುತ್ಸವರ್ಮ ಹೊಡೆಸಿದ್ದ ಅನ್ನುವಂಥದ್ದನ್ನ ಹೇಳ್ತೀವಿ. ಇದೆಂತಹ ಶಾಸನ? ದಾನ ಅಥವಾ ದತ್ತಿ ಶಾಸನ. ಆಮೇಲೆ ಇದು ಆ ಮುಖ್ಯವಾಗಿ ಏನಂತಂದ್ರ ವಿಜರಸ, ವಿಜರಸ ಎಂತಕ್ಕಂಥವನಿಗೆ ಬಾಳಗಚ್ಚು ಕೊಟ್ಟ ಶಾಸನ. ನಿಂಗಣ್ಣ ಫಸ್ಟ್ ಹೇಳಿದೀನಿ ನಮಸ್ಕಾರ ಅಂತ ಹೇಳಿ. ಇದರಲ್ಲಿ ನರಿದಾವಳೆ ಎನ್ನುವಂತ ಕ್ಷೇತ್ರ, ನರಿದಾವಳೆ ಕ್ಷೇತ್ರದ ಮೃಗೇಶ ಮತ್ತು ನಾಗೇಶ ಅಂತಕ್ಕಂಥವರು ವಿಜರಸ ಅಂತಕ್ಕಂಥವನಿಗೆ ಬಾಳಗೊಚ್ಚು ಕೊಟ್ಟಂತ ಉಲ್ಲೇಖ ಐತಿ. ಇವನಿಗೆ ಪಲ್ಮಿಡಿ, ಪಲ್ಮಿಡಿ ಮತ್ತು ಮೂವಳ್ಳಿ, ಮೂವಳ್ಳಿ ಎನ್ನುವಂತ ಗ್ರಾಮಗಳನ್ನ ಏನಪ್ಪಾ ಅಂದ್ರೆ ಉಂಬಳಿಯಾಗಿ ಅಂದ್ರೆ ದಾನವಾಗಿ ಕೊಟ್ಟಿರುವಂತ ಉಲ್ಲೇಖ ಐತಿ. ಪಲ್ಮಿಡಿ ಮತ್ತು ಮೂವಳ್ಳಿ ಇದು ಗೊತ್ತಿರ್ಲಿ. ಪಲ್ಮಿಡಿ ಹಲ್ಮಿಡಿ ಆಗತ್ತ, ಮೂವಳ್ಳಿ ಮಳವಳ್ಳಿ ಅಂತ ಹೇಳ್ ಕಳ್ಸ್ಕೊಂತದ. ಇದನ್ನ ಕೃಷ್ಣಪ್ಪ ಅಂತಕ್ಕಂಥವ್ರು ಓದ್ತಾ ಬರ್ತಾರೆ, ಕರೆಕ್ಟ್ ಇದೆ. ಇನ್ನ ನಾಯಿಗಾಗಿ ನಿರ್ಮಾಣ ಮಾಡಿರುವಂತಹ ಶಾಸನ ಯಾವುದು? ನಾಯಿ ಕಾಳಿ. ಇದು ಒಂದು ವೀರಗಲ್ಲು ಶಾಸನ. ಈ ಕಾಳಿ ನಾಯಿ ಅವನ ಯಜಮಾನನ ಜೀವ ಉಳಿಸಿದ್ದಕ್ಕೋಸ್ಕರ ಈ ಶಾಸನವನ್ನ ರಚನೆ ಮಾಡಲಾಯಿತು. ಅದು ಯಾವುದು? ಮಂಡ್ಯ ಜಿಲ್ಲೆಯ ಆತಕೂರು ಎನ್ನುವಂತಹ ಸ್ಥಳದಲ್ಲಿ ಕಂಡು ಬಂತು ಆತಕೂರು ಶಾಸನ. ಆತಕೂರು ಶಾಸನದಲ್ಲಿ ಕಂಡುಬರುವಂತಹ ರಾಜ್ಯಗಳು ಯಾವ್ಯಾವ್ದು ಅಂತ ಕೇಳಬಹುದು. ಅದು ಯಾವುದು? ಚೋಳರು, ಚೋಳರು, ರಾಷ್ಟ್ರಕೂಟರು ಮತ್ತು ಗಂಗರು. ಹೌದಾ? ರಾಷ್ಟ್ರಕೂಟರ ಮೂರನೇ ಕೃಷ್ಣನಿಗೆ ಎರಡನೇ ಭೂತುಗ ಸಹಾಯ ಮಾಡಿ ಚೋಳರ ರಾಜಾದಿತ್ಯನನ್ನ ಸೋಲಿಸ್ತಾ ಬರ್ತಾನೆ. ಒಂದನೇ ಪರಾಂತಕನ ಮಗನಾಗಿರುವಂತ ಅವನನ್ನು ಸೋಲ್ಸಿ ಕೊಂದಾಕ್ತಾನ. ಇದ್ರ ಮೂಲಕ ರಾಷ್ಟ್ರಕೂಟರ ಮೂರನೇ ಕೃಷ್ಣನಿಗೆ ಎರಡನೇ ಭೂತಗ ಏನ್ ಮಾಡಿರ್ತಾನ, ಗೆಲುವಂತ ಕೊಡ್ತಾನೆ. ಇದ್ರ ಉಲ್ಲೇಖ ಐತಿ ಅದು. ಇನ್ನ ಬಾದಾಮಿ ಶಾಸನ, ಕಪ್ಪೆ ಅರಭಟ್ಟನ ಶಾಸನ, ಏಳನೇ ಶತಮಾನ, ತ್ರಿಪದಿ ಉಲ್ಲೇಖ ಕಂಡು ಬರುತ್ತ. ಮೂರು ತ್ರಿಪದಿಗಳನ್ನು ಕಾಣ್ತೀರಾ. ಇನ್ನು ಬೇಲೂರು ಶಾಸನ ಅದೇ ತರ ಕಂಡು ಬರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ಬನ್ರಿ. ಕೃತಿಗಳು ಮತ್ತು ಅದರ ಕರ್ತೃ ಹೊಂದಿಸ್ತೀರಾ, ಏನಾಗತ್ತೆ ನೋಡಿ. ವಾಲ್ಮೀಕಿ ರಾಮಾಯಣ ಬರೀತಾರೆ, ಭಟ್ಟಿನಾರಾಯಣನ ವೇಣಿ ಸಂಹಾರ, ಓಕೆ, ಕಾಳಿದಾಸಂದು ಋತು ಸಂಹಾರ, ಆಮೇಲೆ ಜಿನಸೇರ ಜಿನಸೇನಾಚಾರ್ಯದ ಪೂರ್ವ ರಾಮಾಯಣ, ಕರೆಕ್ಟ್ ಅಲ್ವಾ? ಸೊ ಹಂಗಾರ ವಾಲ್ಮೀಕಿ ಬಂದ್ರೆ ರಾಮಾಯಣ ಎ ಈಗ ಒಂದನೇದಕ್ಕ ಬಿ ಹೋಗ್ಬೇಕು, ಬಿ ಆಪ್ಷನ್ ಸಿ ಅಲ್ವಾ? ಭಟ್ಟಿನಾರಾಯಣ ಎರಡನೇದಕ್ಕ ಡಿ, ಮೂರನೇದಕ್ಕೆ ಎ, ನಾಲ್ಕನೇದಕ್ಕೆ ಸಿ. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಲೌಕಿಕ ಮತ್ತು ಆಗಮಿಕ ಕಾವ್ಯ ಪರಂಪರೆ ಯಾರಿಂದ ಆರಂಭವಾಯಿತು? ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಲೌಕಿಕ ಮತ್ತು ಆಗಮಿಕ ಕಾವ್ಯ ಪರಂಪರೆ ಯಾರಿಂದ ಆರಂಭವಾಯಿತು? ರನ್ನ, ನಾಗಚಂದ್ರ, ಪಂಪ, ನೇಮಿಚಂದ್ರ. ಲೌಕಿಕ ಕಾವ್ಯ, ಆಗಮಿಕ ಕಾವ್ಯ. ಆಗಮಿಕ ಅಂದ್ರ ಅಲೌಕಿಕ ಕಾವ್ಯ ಅಂತ ಕೂಡ ಕರೀರಿ, ಅಥವಾ ಆಧ್ಯಾತ್ಮಿಕ ಕಾವ್ಯ ಅಂತ ಕೂಡ ಕರೀರಿ. ಅವನ ಲೌಕಿಕ ಕಾವ್ಯ ಯಾವುದು? ಪಂಪ ಭಾರತ. ಪಂಪ ಭಾರತ ಅಥವಾ ಅದಕ್ಕೆ ಇನ್ನೊಂದು ಹೆಸರು ವಿಕ್ರಮಾರ್ಜುನ ವಿಜಯ.
ವಿಕ್ರಮಾರ್ಜುನ ವಿಜಯ ಅನ್ನುವಂಥದ್ದು. ಅಲೌಕಿಕ ಕಾವ್ಯ ಆದಿಪುರಾಣ. ಆದಿಪುರಾಣ ಯಾರೀತ? ಪಂಪ ಮಹಾಶಯ, ಪಂಪ ಪಂಪಂದಾಗಿರ್ತತಿ. ರನ್ನಂದು ಅದೇ ರೀತಿಯಾಗಿ ಕಂಡು ಬಂತು. ಅವಂದು ಅಲೌಕಿಕ ಕಾವ್ಯ ಯಾವ್ದ್ರಿಪ್ಪ? ರನ್ನಂದು ಅಜಿತ ಪುರಾಣ. ಅಜಿತ ಪುರಾಣ, ಅಜಿತ ತೀರ್ಥಂಕರ ಕುರಿತಾಗಿ ಎರಡನೇ ಆ ತೀರ್ಥಂಕರರು. ಮತ್ತು ಅವಂದು ಲೌಕಿಕ ಕಾವ್ಯ ಅಂತಂದ್ರ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ, ಗದಾಯುದ್ಧ ಅಂತ ಹೇಳ್ತೀವಿ. ನಾಗಚಂದ್ರಂದು ಕೂಡ ಕಂಡು ಬಂತು ಮಲ್ಲಿನಾಥ ಪುರಾಣ. ಮಲ್ಲಿನಾಥ ಪುರಾಣ ಅಲೌಕಿಕ ಕಾವ್ಯ. ಆಮೇಲೆ ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣ, ರಾಮಚಂದ್ರ ಚರಿತ ಪುರಾಣ ಅಥವಾ ಅದನ್ನ ಶಾರ್ಟ್ ಆಗಿ ಪಂಪ ರಾಮಾಯಣ ಅಂತ ಕೂಡ ಕರೆದವ. ಪಂಪ ರಾಮಾಯಣ ಇದು ಕೂಡ ಏನಂತಂದ್ರ ಅವಂದು ಲೌಕಿಕ ಕಾವ್ಯ. ನೇಮಿಚಂದ್ರಂದು ಒಂದು ಈ ತರ ಕಂಡು ಬರುತ್ತೆ, ಕಮೆಂಟ್ ಒಳಗೆ ಹಾಕ್ರಿ. ನೇಮಿಚಂದ್ರಂದು ನೇಮಿನಾಥ ಪುರಾಣ ಅಲೌಕಿಕ ಕಾವ್ಯ, ಅದೇ ಒಂದು ಲೌಕಿಕ ಕಾವ್ಯ ಯಾವುದು ನೇಮಿಚಂದ್ರಂದು, ಕಮೆಂಟ್ ಅಲ್ಲಿ ಹಾಕ್ರಿ. ಪೊನ್ನನ ಗ್ರಂಥ ಈ ಕೆಳಗಿನವುಗಳಲ್ಲಿ ಯಾವ್ದಲ್ಲ? ನೇಮಿನಾಥ ಪುರಾಣ ಒಂದು ಇದು ರೀ ಅಲೌಕಿಕ ಕಾವ್ಯ, ಲೌಕಿಕ ಕಾವ್ಯ ಯಾವುದು ಒಂದು? ನೇಮಿನಾಥ ಪುರಾಣ ಅರ್ಧ ಆಗಿದ್ರಿಂದ ಅರ್ಧ ನೇಮಿ ಪುರಾಣ ಅಂತ ಕೂಡ ಅದನ್ನ ಕರೆದ್ರು. ಅವಂದು ಲೀಲಾವತಿ ಪ್ರಬಂಧಂ ಲೌಕಿಕ ಕಾವ್ಯ, ಲೀಲಾವತಿ ಪ್ರಬಂಧಂ ಗೊತ್ತಿರ್ಲಿ, ನೆನ್ಪಿಟ್ಕೊಳ್ರಿ ಅದನ್ನ. ಸೊ ಪೊನ್ನನ ಗ್ರಂಥ ಈ ಕೆಳಗಿನವುಗಳಲ್ಲಿ ಯಾವುದಲ್ಲ? ಕಾವ್ಯಾವಲೋಕನ ಅಲ್ಲ, ಯಾಕಂದ್ರೆ ಅದು ಎರಡನೇ ನಾಗವರ್ಮನ ಕೃತಿ, ಎರಡನೇ ನಾಗವರ್ಮನ ಕೃತಿ ಆಗಿರ್ತತಿ. ಸೊ ಅವನ್ ಕೃತಿ ಅದು. ಎರಡನೇ ನಾಗವರ್ಮ ಕಾವ್ಯಾವಲೋಕನವನ್ನ ಏನಂತ ಕರೆದಾನ? ಎರಡನೇ ನಾಗವರ್ಮ ಕಾವ್ಯಾವಲೋಕನ ಕೃತಿಯನ್ನು ಏನ್ ಕರೆದಾನ? ಇದ್ರೊಳಗ ಐದು ಭಾಗ ಕಂಡು ಬರ್ತತಿ. ಐದನೇ ಭಾಗದೊಳಗ ಮೊದಲನೇ ಭಾಗನ ಶಬ್ದ ಸ್ಮೃತಿ ವ್ಯಾಕರಣ ಭಾಗ ಆಗಿತ್ತು. ಕವಿಗಳ ಕೈಗನ್ನಡಿ ಅಂತ ಕರೆದಾನಲ್ಲ, ಕವಿಗಳ ಕೈಗನ್ನಡಿ ಇದು ಕೃತಿಯನ್ನು ಕರೀತಾ ಬರ್ತಾನ. ಇನ್ನು ಶಾಂತಿ ಪುರಾಣ, ಶಾಂತಿ ಪುರಾಣ ಕೃತಿಯನ್ನ ಪೊನ್ನ ಮಹಾಕವಿ ಪುರಾಣ ಚೂಡಾಮಣಿ ಅಂತ ಹೊಗಳ್ಕೊಂಡಾನ. ಪುರಾಣ ಚೂಡಾಮಣಿ, ಚೂಡಾಮಣಿ ರತ್ನ ಏನ್ ಕಂಡು ಬರ್ತದು? ಒಂದು ಎಕ್ಸಾಂಪಲ್ ಕೇಳಿದ್ನಲ್ಲ, ಚೂಡಾಮಣಿ ನಮ್ ಟಿ ಟಿ ಒಳಗೆ ಚೂಡಾಮಣಿ ಅನ್ನುವಂಥದ್ದು ಬೆಲೆ ಬಾಳುವ ರತ್ನ ಆ ಕೊಡ್ಲಾಗಿತ್ತು, ಹೌದಾ? ಭುವನೈಕ್ಯ ರಾಮಾಭುದಯ, ಜಿನಾಕ್ಷರ ಮಾಲೆ ಇವೆಲ್ಲವುಗಳು ಪೊನ್ನನ ಕೃತಿಗಳಾಗಿರ್ತವು. ಇನ್ನು ನೆಕ್ಸ್ಟ್ ಬನ್ನಿ, ಇದನ್ನ ನೋಡಿ, ಯಾವುದು ಹದಿನಾರನೇ ತೀರ್ಥಂಕರ ಹೇಳಕತ್ತೀರಿ ನೀವು? ಶಾಂತಿನಾಥಂದು. ಓಕೆ. ಬೌದ್ಧ ಧರ್ಮ ಗ್ರಂಥಗಳು ಯಾವ ಭಾಷೆಯಲ್ಲಿ ಇದಾವೆ? ಬೌದ್ಧ ಧರ್ಮ ಗ್ರಂಥಗಳು ಯಾವ ಭಾಷೆಯಲ್ಲಿ ಇದಾವೆ? ಸಂಸ್ಕೃತ, ಕನ್ನಡ, ಪಾಲಿ, ಪೈಶಾಚಿ. ಪಾಲಿ ಭಾಷೆಯೊಳಗಿದಾವ, ಪಾಲಿ ಭಾಷೆಯೊಳಗಿದಾವ. ಒಂದು ಸಿಂಪಲ್ ಕ್ವಶನ್, ಎಕ್ಸಾಮ್ಗೆ. ಓಕೆ ಹಿಂಗಣ್ಣ, ಆದ್ರೂ ನೆಕ್ಸ್ಟ್ ಟೈಮ್ ಚಲೋ ಮಾಡ್ಬೇಕು ನೀವು. K A S D A question ಆಗಿತ್ತ, ಹದಿನಾರನೇ ತೀರ್ಥಂಕರ್ ಯಾರು? ಶಾಂತಿನಾಥ. ಓಕೆ ರೀ. ಪಾಲಿ ಪ್ರಾಕೃತ ಎರಡು ಬೇರೆ ಬೇರೆ, ಒಂದೇ ಅಲ್ಲವು, ಎರಡು ಬೇರೆ ಬೇರೆ ಭಾಷೆಗಳ್ರಿ ಅವು. ಓಕೆ, ನಾ ಏನೋ ಒಂದು ಕ್ವಶನ್ ಕೇಳ್ತಾನಲ್ಲ, ಇಲ್ಲಿ ನೋಡ್ರಿ. ಆ ಪ್ರಾಕೃತ ಪಾಳಿ, ಪಾಲಿ ಅಥವಾ ಪಾಳಿ ಎರಡು ಒಂದ. ಆಮೇಲೆ ಸಂಸ್ಕೃತ ಯಾವುದು ಅಲ್ಲ. ಬುದ್ಧನು ತನ್ನ ಬೋಧನೆಗಳನ್ನು ಹೊಂದಿರುವ ತ್ರಿಪೀಠಕಗಳನ್ನು ಡ್ಯಾಶ್ ಭಾಷೆಯಲ್ಲಿ ರಚಿಸಿದನು. ನೋಡ್ರಿ, ಕ್ವಶನ್ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಡ್ರಿ. ಬುದ್ಧನು ತನ್ನ ಬೋಧನೆಗಳನ್ನು ಹೊಂದಿರುವಂತಹ ತ್ರಿಪೀಠಕಗಳನ್ನ ಡ್ಯಾಶ್ ಭಾಷೆಯಲ್ಲಿ ರಚಿಸಿದನು. ನಿಮ್ಮ ಉತ್ತರ ಯಾವುದು? ನಿಮ್ಮ ಉತ್ತರ ಯಾವುದು? ಎಲ್ರೂ ಉತ್ತರ ಹಾಕ್ರಿ, ಎಲ್ರೂ ಉತ್ತರ ಹಾಕ್ರಿ. ಎಲ್ರೂ ಹಾಕ್ತಿದ್ರಿ? ಸುಮಾರು ಉತ್ತರಗಳು ಏ ಬರಾಕತ್ತಾವ. ಪ್ರಾಕೃತ ಪ್ರಾಕೃತ. ಐಶು ಅವರು ಡಿ ಕೊಡಾಕತ್ತಾರ, ಆಸ್ಪಿರೆಂಟ್ ಡಿ ಕೇಳಾಕತ್ತಾರ, ಆಮೇಲೆ ದಾತಾರಿ ಅವ್ರಿಗೆ ಡಿ ಕೇಳಾಕತ್ತಾರ, ಮನು ಡಿ. ಯಾರೆಲ್ಲ ಡಿ ಕೊಡಾಕತ್ತೀರಿ ನಿಮ್ ಉತ್ತರ ಸರಿ. ಯಾಕ ಯಾಕ ಯಾಕೆ ಅಂತಂದ್ರೆ ಬುದ್ಧ ಯಾವತ್ತೂ ಕೃತಿ ಬರೀಲಿಲ್ಲ, ಬುದ್ಧ ಕೃತಿ ಬರ್ದಿಲ್ಲ. ಬುದ್ಧ ಬರೀ ಏನ್ ಮಾಡ್ಯಾನ, ಬೋಧನೆಗಳನ್ನ ಕೊಟ್ಟಾನ. ಅವನ್ ಶಿಷ್ಯ ಅಂದರು ಏನ್ ಮಾಡ್ತಾರ, ಇದನ್ನ ಸುತ್ತ ಪೀಠಕ ಅಂತ ಬರುತ್ತಲ್ಲ, ಸುತ್ತ ಪೀಠಕ ಬುದ್ಧನ ಬಿ ಬೋಧನೆಗಳನ್ನ ಒಳಗೊಂಡಿರುವಂತ ಪೀಠಕ ಅವ್ರು ರಚನೆ ಮಾಡ್ತಾರ. ಯಾವತ್ತೂ ಕೂಡ ಏನಪ್ಪಾ ಅಂದ್ರೆ ಬುದ್ಧನ ಬೋಧನೆ ಮಾಡ್ತಾ ಬಂದ ಅಷ್ಟೇ ಕೃತಿ ಬರೀಲಿಲ್ಲ. ಅವನ ಒಂದು ಏನ ಅನುಯಾಯಿಗಳಿರ್ತಾರ ಅವ್ರು ಕೃತಿ ರಚನೆ ಮಾಡ್ತಾರ್ರಿ. ಹಂಗಾರೆ ಅವನ ಅನುಯಾಯಿಗಳು ಯಾವ ಭಾಷೆಯಲ್ಲಿ ಕೃತಿ ರಚನೆ ಮಾಡ್ತಾರೆ? ಪಾಳಿ ಭಾಷೆ. ಇದು ಗೊತ್ತಿರ್ಲಿ. ಹೇಳಿತಾ ಅವತ್ ಅವನ್ ಯಾವತ್ತೂ ಕೂಡ ಕೃತಿ ರಚನೆ ಮಾಡಿಲ್ಲ. ಹಿಂಗೂ ಹೇಳಿಕೆ ರೂಪದಲ್ಲಿ ಕ್ವಶನ್ಸ್ ಕೇಳ್ಬೋದು, ಇದು ಗೊತ್ತಿರ್ಬೇಕ. ಇನ್ ಇದನ್ನ ನೋಡಿ, ಪ್ರಾಕೃತ ಭಾಷೆಯೊಳಗೆ ಇದು ಕಂಡು ಬರ್ತಾವ ಮಹಾವೀರನ ಬೋಧನೆಗಳು. ಮಹಾವೀರ ಬುದ್ಧ ಇಬ್ರು ಕೂಡ ಸಮಕಾಲೀನವರೇ, ಆದ್ರೆ ಒಬ್ರಿಗೊಬ್ರು ಭೇಟಿ ಆಗ್ಲಿಲ್ಲ ಅಂತ. ಹ್ಮ್ ಗೊತ್ತಿರ್ಲಿ. ಇನ್ ಇಲ್ಲಿ ಬನ್ರಿ, ಇಲ್ಲಿ ಕವಿಗಳು ಮತ್ತು ಅವರ ಕೃತಿಗಳದಾವ, ಅವುಗಳನ್ನ ನೀವು ಸರಿಯಾಗಿ ಹೊಂದಿಸ್ಬೇಕು. ಒಂದ್ ಸಾಕ್ ಅನ್ಕೊಂತೇನೆ ನಾನು. ಒಂದೊಂದ್ ಶಾಂತಿ ಪುರಾಣ ಸಾಕಾಗತ್ತೇನ್ರಿ?
ಮೂರನೇದಕ್ಕೆ ಎ, ಇದೊಂದು ಸಾಕು, ಮೂರನೇದಕ್ಕೆ ಎ. ಹೌದು. ಚಾಟು ವಿಠಲನಾಥ ಕನ್ನಡ ಭಾಗವತ ಕೃತಿ ಬರಿತನವ. ಓಕೆ, ಬ್ರಹ್ಮ ಶಿವ ಸಮಯ ಪರೀಕ್ಷೆ ಅನ್ನುವಂಥದ್ದು, ಬ್ರಹ್ಮ ಮನುಷ್ಯ ಸಮಯ ಪರೀಕ್ಷೆ ಏನ್ ಕಂಡು ಬರುತ್ತಲ್ಲ, ಇದು ಆ ಕನ್ನಡದ ಮೊಟ್ಟ ಮೊದಲ ವಿಡಂಬನಾ ಕಾವ್ಯ ಅಂತ ಕರಿತಾ ಬರ್ತೀರಿ, ಹೌದಲ್ರಿ? ಏನ ನಯಸೇನ ಧರ್ಮಾಮೃತ ಕುರಿತಾ ಬಂದ, ಧರ್ಮಾಮೃತ. ಸೊ ನೆಕ್ಸ್ಟ್ ಬರೋಣ, ನಯಸೇನ ವಿಡಂ ಕನ್ನಡದ ಮೊದಲ ವಿಡಂಬನಾ ಕವಿ ಅಂತ ನಾವು ಕರಿಬೇಕು ಅವಂಗೆ, ನಯಸೇನನ್ನ. ಓಕೆ, ಅರಿಕೇಸರಿಯೊಂದಿಗೆ ಅರ್ಜುನನನ್ನ ಸಮೀಕರಿಸಿ ರಚಿಸಲಾದ ಮಹಾಕಾವ್ಯ ಯಾವುದು? ಯಾವ್ದು ನೋಡ್ರಿಪ್ಪ? ಮನ್ಮಥ ವಿಜಯ, ವಿಕ್ರಮಾರ್ಜುನ ವಿಜಯ, ಸುಕುಮಾರ ಚರಿತೆ, ಅಭಿನವ ದಶಕುಮಾರ ಚರಿತೆ. ವಿಕ್ರಮಾರ್ಜುನ ವಿಜಯ ಪಂಪ ಬರಿತಾ ಬಂದ, ಅವನ ಆಸ್ಥಾನದ ಅವನ ಅವನಿಗೆ ಆಶ್ರಯ ಕೊಟ್ಟಂತಹ ರಾಜ ಎರಡನೇ ಅರಿಕೇಸರಿ ಆಗಿರತ್ತಾನ. ಎರಡನೇ ಅರಿಕೇಸರಿ ಚಾಲುಕ್ಯರ ವೇಮುಲವಾಡದ ಒಂದು ಸಾಮಂತ ದೊರೆಯವ, ಸಾಮಂತ ದೊರೆ ಆಗಿರ್ತಾನೆ. ಓಕೆ, ನೆಕ್ಸ್ಟ್, ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದು ಕರೆದವರು ಯಾರು? ಇವತ್ತಿನ ಕ್ವಶನ್ಸ್ ಕ್ವೈಟ್ ಗುಡ್ ಅಲ್ಲ? ಎಲ್ಲಾ ರೀತಿ ಕ್ವಶನ್ಸ್ ನಾವು ನೋಡ್ತಿರ್ಬೇಕು, ಯಾಕಂದ್ರೆ ಇವೇ ಬರ್ತಾವಂತ ಗೊತ್ತಿಲ್ಲಲ್ಲ. ಇವೇ ಬರ್ತಾವಂತ ಗೊತ್ತಿದ್ರೆ ಅವುಗಳನ್ನ ಡೈಲಿ ಕೇಳಿ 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 ಬಾಯಟ್ ಹಾಕೊಂಡು ಅವುಗಳನ್ನ ಬರ್ಯಾಕ್ ಬರ್ತಿತ್ತು, ಹಂಗಿರಂಗಿಲ್ಲಲ್ಲ. ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದವರು ಯಾರು ಅಂತ ಕೇಳಿದ್ರೆ ಅದು ಎಂ ಚಿದಾನಂದ ಮೂರ್ತಿ. ಹಾಗಾರೆ ಹಾಗಾರೆ ಕನ್ನಡ ಸಾಹಿತ್ಯವನ್ನು ಕನ್ನಡ ಸಾಹಿತ್ಯವನ್ನು ಹರಿವ ಹೊಳೆಗೋಲಿಸಿದವರು, ಹರಿವ ಹೊಳೆಗೋಲಿಸಿದವರು, ಕಾವೇರಿ ನದಿಗೋಲಿಸಿದವರು. ಹ ಹರಿವ ಹೊಳೆಗಂತ ಬಂದ್ರೆ ಯಾರನ್ನ ಹೇಳ್ಬೇಕು ನೀವು? ಹರಿವ ಹೊಳೆಗೆ ಬಂದ್ರೆ ಯಾರನ್ನ ಹೇಳ್ಬೇಕು? ಹರಿವ ಹೊಳೆ ಬಂದ್ರೆ ಇವರು E P Rice, P L Rice ಅಲ್ಲ, E P Rice, E P Rice ಹೇಳ್ರಿ, ಇ ಪಿ ರೈಸ್. ಕಾವೇರಿ ನದಿಗೆ ಅಂತ ಬಂದ್ರ ಅದು ಬಿ ಎಂ ಶ್ರೀಕಂಠಯ್ಯನವರು, ಬಿ ಎಂ ಶ್ರೀಕಂಠಯ್ಯನವರು. ಯಾವುದನ್ನ? ಕನ್ನಡ ಸಾಹಿತ್ಯವನ್ನ. ಆದ್ರೆ ಆ ಶಾಸನಗಳನ್ನ ಶಾಸನಗಳನ್ನ ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಹೊಗಳಿದಂತವ್ರು doctor M Chidananda Murthy. M Chidananda Murthy ಅವ್ರದ್ದು ಹೊಸತು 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 ಏನಾಗಿರ್ತತಿ? ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ. ಓಕೆ, ಮಾರ್ಗ ನಾಲ್ಕು, ಮಾರ್ಗ ನಾಲ್ಕು ಯಾರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ? ಮಾರ್ಗ ನಾಲ್ಕು ಯಾರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ ರೀ? ಮಾರ್ಗ ನಾಲ್ಕು.
ಅದು ಎಂ ಎಂ ಕಲಬುರ್ಗಿ ಅವ್ರದ್ದು. ಎಂ ಎಂ ಕಲಬುರ್ಗಿ, ಮಲ್ಲಿನಾಥ್ ಕಲಬುರ್ಗಿ. ಹಾ, ಇದು ಗೊತ್ತಿರ್ಲಿ. ಸರಿ, ಜೇಡ್ರ ದಾಸಿಮಯ್ಯನವರ ವೃತ್ತಿ ಯಾವುದು? ಜೇಡ್ರ ದಾಸಿಮಯ್ಯನವರು ಆದ್ಯ ವಚನಕಾರ, ಆರಂಭಿಕ ವಚನಕಾರ ಅಂತ ಕರಿತಾ ಬರ್ತೀರಿ. ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಅಂತ ಕೂಡ ಕರಿತಾ ಬರ್ತೇವೆ. ಸೊ ಇವರ ವೃತ್ತಿ ಯಾವ್ದ್ರಿಪ್ಪ? ಇವರ ವೃತ್ತಿ ಯಾವುದು? ಇವರು ಬಟ್ಟೆ ನೇಯುವಂತ ಕೆಲಸ ಮಾಡ್ತಿದ್ರು, ನೇಕಾರಿಕೆ, ನೇಕಾರಿಕೆ ವೃತ್ತಿ. ಪೊನ್ನನ ಗುರು ಇವರಾಗ್ಯಾರ. ಯಾರೀ ಪೊನ್ನನ ಗುರು? ದಿನಚಂದ್ರ ದೇವ, ದೇವಚಂದ್ರ, ಜಿನೇಂದ್ರ ದೇವ, ಜಿನದೇವ. ಪೊನ್ನ ಮಹಾಶಯ ಕವಿ ಚಕ್ರವರ್ತಿಗಳಲ್ಲಿ ಮೊದಲನೇ ಮೊದಲೇದವನು, ಮೊದಲೇ ಕವಿ ಚಕ್ರವರ್ತಿ ಬಿರುದಾಂಕಿತ ಈತ. ಆಪ್ಷನ್ ಡಿ ಹೇಳ್ರಿ. ಡಿ ಅಲ್ಲ ಆಕ್ಚುಲಿ, ಹಾ ಎ ಆಗತ್ತದ. ದಿನಚಂದ್ರ ದೇವ, ಜಿನದೇವ ಅಲ್ಲ, ದಿನಚಂದ್ರ ದೇವ ಪೊನ್ನನ ಗುರು ಆಗಿರ್ತಾನೆ, ಪೊನ್ನನ ಗುರು. ದೇವೇಂದ್ರ ಮುನಿ ಯಾರು ಗುರು ಹಂಗಾರೆ? ದೇವೇಂದ್ರ ಮುನಿ, ದೇವೇಂದ್ರ ಮುನಿ ಯಾರು ಗುರು? ದೇವೇಂದ್ರ ಮುನಿ ಯಾರು ಗುರು? ಪಂಪನ ಗುರುಗಳು ದೇವೇಂದ್ರ ಮುನಿ, ಪಂಪನ ಗುರುಗಳು ದೇವೇಂದ್ರ ಮುನಿ. ಆಮೇಲೆ ಸಂಚಿ ಹೊನ್ನಮ್ಮ, ಸರಸ ಸಾಹಿತ್ಯದ ಹೊರದೇವತೆ. ಸಂಚಿ ಹೊನ್ನಮ್ಮನ ಗುರು ಯಾರು? ಸಂಚಿ ಹೊನ್ನಮ್ಮನ ಗುರು ಯಾರು? ಸಂಚಿ ಹೊನ್ನಮ್ಮನ ಗುರು ಯಾರು? ಸಿಂಗರಾರ್ಯ. ಕನ್ನಡದ ಮೊಟ್ಟ ಮೊದಲ ನಾಟಕ ಮಿತ್ರಾವಿಂದ ಗೋವಿಂದ ಬರೆದಂತವನು. ರನ್ನನ ತನ್ನ ಗದಾಯುದ್ಧ ಕೃತಿಯಲ್ಲಿ ತನ್ನ ಆಶ್ರಯದಾತನಾದಂತಹ ಅರಿಕೇಸರಿಯನ್ನು ಈ ಕೆಳಗಿನ ಯಾರಿಗೆ ಸಮೀಕರಿಸಿ ಬರದಾನ? ಸಮೀಕರಿಸಿ ಇನ್ the sense ಹೋಲಿಕೆ ಮಾಡಿ ಬರದಾನ ಅಂತ ಅರ್ಥ ಸ್ನೇಹಿತರೆ. ಯಾರಿಗೆ ನೋಡ್ರಿಪ್ಪ? ಅರ್ಜುನನಿಗೆ. ವಿಕ್ರಮಾರ್ಜುನ ವಿಜಯ ಅಂತ ಕರಿತೀರಿ, ಇಲ್ಲ ಭೀಮನಿಗೆ ಅದು. ವಿಕ್ರಮಾರ್ಜುನ ವಿಜಯ ಅಂತ ಬಂದ್ರೆ ಪಂಪ ಅರ್ಜುನನ ಸಮೀಕರಿಸಿ ಬರೀತಾನ. ಭೀಮ ಸಾಹಸ ಭೀಮ ವಿಜಯ, ಅದಕ್ಕೆ ಕೃತಿಯೊಳಗ ಐತಿ ಹೆಸರು ಸಾಹಸ ಭೀಮ ವಿಜಯ. ಪಂಪನು ತನ್ನ ಕಾವ್ಯದಲ್ಲಿ ಆಶ್ರಯದಾತನಾದ ಅರಿಕೇಸರಿಯನ್ನ ಯಾರಿಗೆ ಸಮೀಕರಿಸಿ ಬರ್ದಾನ? ಅರ್ಜುನನಿಗೆ. ಈಗಾರ ನೋಡೇವಿ. ತುಂಬೆ ಹೂವು ಯಾರ ಕವನ ಸಂಕಲನ? ತುಂಬೆ ಹೂವು, ತುಂಬೆ ಹೂವು ಏಳ್ನೂರು ಪದ್ಯಗಳಿಂದ ಕೂಡಿರುವಂತಹ ಒಂದು ಕೃತಿ. ಏಳ್ನೂರು ಪದ್ಯಗಳು, ಅತಿ ಚಿಕ್ಕ ಛಂದಸ್ಸು, ಏಳೆ ಛಂದಸ್ಸು ಇದ್ರ ಕಂಡು ಬರ್ತತಿ. ಏಳೆ ಅಂದ್ರ ಎರಡು ಸಾಲಿನ ಪದ್ಯಗಳು, ಎರಡು ಸಾಲಿನ ಪದ್ಯಗಳಾಗಿರ್ತಾವ. ಸೊ ಇದು ಎಸ್ ವಿ ಪರಮೇಶ್ವರ್ ಭಟ್ರು. ಎಸ್ ವಿ ಪರಮೇಶ್ವರ ಭಟ್ರನ್ನ ಏನಂತ ಕರೆದಾರ? ಕನ್ನಡದ ಕಾಳಿದಾಸ ಅಂತ ಕರೆದಾರ. ಕನ್ನಡದ ಕಾಳಿದಾಸ ಸ್ನೇಹಿತರೆ, ಕನ್ನಡದ ಕಾಳಿದಾಸ. ಕನ್ನಡದ ಶೇಕ್ಸ್ಪಿಯರ್ ಯಾರಂಗಾರ? ಕನ್ನಡದ ಶೇಕ್ಸ್ಪಿಯರ್ ಯಾರ್ರಿ? ಕನ್ನಡದ ಶೇಕ್ಸ್ಪಿಯರ್ ಯಾರು?
ಕಂದಗಲ್ ಹನುಮಂತರಾಯರು. ಕನ್ನಡದ ಕೋಗಿಲೆ ಯಾರು? ಕನ್ನಡದ ಕೋಗಿಲೆ ಯಾರು? ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್. ಪಿ ಕಾಳಿಂಗರಾವ್. ಭಾರತದ ಶೇಕ್ಸ್ಪಿಯರ್ ಅಂತ ಬಂದ್ರೆ ಅವ ನಮ್ಮ ಕಾಳಿದಾಸ. ಭಾರತದ ಶೇಕ್ಸ್ಪಿಯರ್ ಬಂದ್ರೆ ಅವ ನಮ್ಮ ಕಾಳಿದಾಸ ಆಗಿರ್ತಾನೆ. ಓಕೆ, ಪಾರಿಜಾತ ಕವನ ಸಂಕಲನದ ಕರ್ತೃ ಯಾರು? ಪಾರಿಜಾತ ಪಾರಿಜಾತ ಕವನ ಸಂಕಲನದ ಕರ್ತೃ ಯಾರು? ಗೀತಾ ನಾಗಭೂಷಣ್, ಸವಿತಾ ನಾಗಭೂಷಣ, ವೈದೇಹಿ ಹಮಾನಾಯಕ. ಜಾನಕಿ ಶ್ರೀನಿವಾಸ ಮೂರ್ತಿ ವಾಯಿದೇಹಿ ಅಂತ ಕರಿತಾ ಬರ್ತೀರಿ. ಬಿಂದು ಬಿಂದಿಗೆ, ಪಾರಿಜಾತ, ಹೂವ ಕಟ್ಟುವ ಕಾಯಕ ಇವೆಲ್ಲ ಅವ್ರವೇ ಆಗಿರ್ತಾವ. ಕ್ರೌಂಚ ಪಕ್ಷಿಗಳು ಎನ್ನುವಂತ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕಥಾ ಸಂಕಲನ ಕೃತಿ ಸ್ನೇಹಿತರೆ ಅದು. ಓಕೆ, ಇನ್ನ ನಿಮ್ಗೊಂದ್ ಗೊತ್ತಿರ್ಲಿ, ಗೀತಾ ನಾಗಭೂಷಣ್ ಅವರು ಎರಡ್ ಸಾವಿರದ ನಾಲ್ಕರೊಳಗ ಬದುಕು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಪಡೆದ್ರ ಮೂಲಕ ಕನ್ನಡದಲ್ಲೇ ಕನ್ನಡಕ್ಕೆ ಮೊಟ್ಟ ಮೊದಲ ಕೇಂದ್ರ ಸಾಹಿತ್ಯ ತಂದು ಕೊಟ್ಟಂತ ಕವಯಿತ್ರಿ. ವೈದೇಹಿಯವರು ಎರಡ್ ಸಾವಿರದ ಒಂಬತ್ತರೊಳಗ ಕ್ರೌಂಚ ಪಕ್ಷಿಗಳು, ಹೌದಾ, ಕ್ರೌಂಚ ಪಕ್ಷಿಗಳಿಗೆ ಏನ್ ಮಾಡಿದ್ರು, ಕೇಂದ್ರ ಸಾಹಿತ್ಯ ಪಡ್ಕೊಂಡ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಾಕ್ಟರ್ ವಿಜಯ ಡಾಕ್ಟರ್ ವಿಜಯ ಅಂತ ಬರ್ತಾರ, ಯಾವುದು ಕುದಿ ಹೆಸರು ಆತ್ಮಕಥನ, ಕುದಿ ಹೆಸರು ಆತ್ಮಕಥನ, ಅದಕ್ಕೆ ಅವರು ಕೇಂದ್ರ ಸಾಹಿತ್ಯ ಪಡ್ಕೊಂತಾರೆ. ಇದಾದ್ಮೇಲೆ ಆ, ಸೂರಕ್ಕಿ ಗೇಟ್, ಸೂರಕ್ಕಿ ಗೇಟ್ ಎನ್ನುವಂತ ಕೃತಿಗೆ ಯಾರದು? ಸೂರಕ್ಕಿ ಗೇಟ್ ಆ, ಕೇಂದ್ರ ಸಾಹಿತ್ಯದ ಇದು ಯಾವುದು, ಬಾಲ ಕೇಂದ್ರ ಸಾಹಿತ್ಯ ಅವಾರ್ಡ್ ಆ ಅವರು ಮತ್ತು ಸುಧಾಮೂರ್ತಿಯವರು the grandparents bag of stories ಅನ್ನುವಂಥ ಕೃತಿಗೆ, ಸೂರಕ್ಕಿ ಗೇಟ್ ಎನ್ನುವಂಥ ಕೃತಿಗೆ ಅವ್ರು ಕೂಡ ಪಡ್ಕೊಂತಾರೆ. ಯಾರದು ಆ ಹೆಣ್ಮಗಳು ಅಥವಾ ಕವಯಿತ್ರಿ? Vijayashree Haladi madam, very good ರೀ, ವಿಜಯಶ್ರೀ ಹಾಲಾಡಿ ಅವರು, ವಿಜಯಶ್ರೀ ಹಾಲಾಡಿ ಅವರು, ಹೌದಾ. ಅವರು ಸೂರಕ್ಕಿ ಗೇಟ್, ಕರೆಕ್ಟ್ ಅಲ್ರಿ? ಸೂರಕ್ಕಿ ಗೇಟ್ ಎನ್ನುವಂತ ಕೃತಿಗೆ ಆ ಕೇಂದ್ರ ಸಾಹಿತ್ಯದ ಬಾಲ ಸಾಹಿತ್ಯ ಪ್ರಶಸ್ತಿ ಪಡ್ಕೊಂತಾರ. ಯಾರ್ಯಾರು? ಇವರು ಮತ್ತು ನಮ್ಮ ಸುಧಾಮೂರ್ತಿ ಮೇಡಮ್. ಸುಧಾಮೂರ್ತಿ ಅವ್ರದ್ದು the grandparents bag of stories ಅಂತ ಕಂಡು ಬಂತು. ಇನ್ನು ಇತ್ತೀಚೆಗೆ ಮತ್ತೊಬ್ಬ ಕವಯಿತ್ರಿ ಯುವ ಸಾಹಿತ್ಯ ಪ್ರಶಸ್ತಿ ಪಡ್ಕೊಂತಾರೆ. ಯುವ ಸಾಹಿತ್ಯ ಪ್ರಶಸ್ತಿ ಅವರು ಏನಂದ್ರ ಯುವ ಸಾಹಿತ್ಯ ಪ್ರಶಸ್ತಿ ಪಡ್ಕೊಂತಾರೆ. ತುಮಕೂರಿನ KAS ಅಧಿಕಾರಿಣಿ ಕೂಡ ಹೌದು. ಝೀರೋ ಬ್ಯಾಲೆನ್ಸ್ ಕೃತಿ, ಝೀರೋ ಬ್ಯಾಲೆನ್ಸ್, ಜೀರೋ ಬ್ಯಾಲೆನ್ಸ್ ಕೃತಿಗೆ ಬ್ಯಾಲೆನ್ಸ್. ಆ ಕವಯಿತ್ರಿ ಹೆಸರೇನ್ರಿ? ಅವ್ರ ಹೆಸರೇನು? ಲಾಸ್ಟ್ ಟೈಮ್ ಇವೆಲ್ಲ ಹೇಳಿದ್ದೇನೆ. ಶ್ರುತಿ, ಶ್ರುತಿ ಬಿರಾದಾರ್, ಶ್ರುತಿ ಬಿರಾದಾರ್ ಆಗಿರ್ತಾರೆ. ಹಾ, ಇದೆಲ್ಲ ಗೊತ್ತಿರಲಿ.
ಚೂಮಂತ್ರಯ್ಯನ ಕಥೆಗಳು ಹ್ಮ್ ನೆನಪಿಗೆ ಬರ್ತಿಲ್ಲ, ಯಾರು ನೆನಪಿದೆ ಹೇಳ್ರಿ? ಚೂಮಂತ್ರಯ್ಯನ ಕಥೆಗಳು ಮಂಜು ಯಾರು ಬಿಡ್ರಿ ಅದ ಆಯ್ತಂತ ಹೇಳ್ರಿ. ಶಕ್ತಿಗೊಂದು ಶಕ್ತಿಯ ದಿಕ್ಕೊಂದು, ಶಕ್ತಿಗೊಂದು ಶಕ್ತಿಯ ದಿಕ್ಕೊಂದು, ಕಕಾರಕ ಗಕಾರ ಆದೇಶ ಸಂಧಿ, ಕಕಾರಕ ಗಕಾರ ಆದೇಶ ಸಂಧಿ. ಓಕೆ, ಇನ್ನು ನೆಕ್ಸ್ಟ್ ಬರೋಣ. ಇನ್ ನೋಡ್ರಿ, ಶಿಲಾಬಾಲಿಕೆ ನುಡಿದಳು, ಶಿಲಾಬಾಲಿಕೆ ನುಡಿದಳು ಕೃಷ್ಣಮೂರ್ತಿ ಬೆಳಗೆರೆ. ನೋಡ್ರಿ, ಚೂಮಂತ್ರಯ್ಯನ ಕಥೆಗಳು ಕೃಷ್ಣಮೂರ್ತಿ ಬೆಳಗೆರೆ ಅವ್ರದ್ದಾಗಿರ್ತತಿ. ಚೂಮಂತ್ರಯ್ಯನ ಕಥೆಗಳು ಕೃಷ್ಣಮೂರ್ತಿ ಬೆಳಗೆರೆ ಅವ್ರದ್ದಾಗಿರ್ತದ, ಗೊತ್ತಿರ್ಲಿ. ಓಕೆ, ಸೊ ಇಲ್ಲಿ ಶಿಲಾಬಾಲಿಕೆ ನುಡಿದಳು ಅಂತ ಬಂದ್ರ ನಮ್ಮ ಇವ್ರದ್ದು ಪಾಟೀಲ್ ಪುಟ್ಟಪ್ಪನವ್ರದ್ದು ಶಿಲಾಬಾಲಿಕೆ ನುಡಿದಳು ಇವ್ರದ್ದು ಬೇಲೂರಿನ ಶಿಲಾಬಾಲಿಕೆಯರು. ಬೇಲೂರಿನ ಶಿಲಾಬಾಲಿಕೆಯರು ಮೊದಲ ಪ್ರಘಾತದ ಕೃತಿ. ಬೇಲೂರಿನ ಶಿಲಾಬಾಲಿಕೆಯರು ಪ್ರಘಾತದ ಕೃತಿ ಇದ್ಯಾರ್ದು ಅಂದ್ರೆ ಡಿ ವಿ ಜಿ ಅವ್ರದ್ದು, ಡಿ ವಿ ಗುಂಡಪ್ಪನವ್ರದ್ದು ಬೇಲೂರಿನ ಶಿಲಾ ಶಿಲಾಬಾಲಿಕೆಯರು ಅನ್ನುವಂಥದ್ದು. ತಲೆದೂಗಿದನು ಎಂತ ಸಮಾಸ ರೀ? ಕ್ರಿಯಾ, ಅಂಶಿ, ಬಹುರ್ವಿಹಿ, ದ್ವಿಗು ಅಂತ ಇದೆ. ತಲೆದೂಗಿದನು, ತಲೆಯನ್ನು ಅದಕ್ಕೆ ತೂಗಿದನು, ತೂಗಿದನು, ತೂಗುವಂತ ಕ್ರಿಯೆ ಕಂಡು ಬರ್ತಾ ಇರೋದ್ರಿಂದ ಕ್ರಿಯಾ ಸಮಾಸ ಅಂತ ಹೇಳಾಕತ್ತೀರಿ. ವೆರಿ ಗುಡ್, ಹಾ ಸರಿ ಉತ್ತರ ಆಯ್ತು. ಸರಿ ಸ್ನೇಹಿತರೆ, ಮತ್ತೆ ಭೇಟಿ ಆಗೋಣ ನೆಕ್ಸ್ಟ್ ಕ್ಲಾಸ್ ಒಳಗ. ಇವತ್ತಿನ ಕ್ವಶನ್ಸ್ ಇಷ್ಟ ಆಗಿದ್ದು. ಸೊ ಹೊಸದಾಗಿ ಇದೇ ಮೂವತ್ತನೇ ತಾರೀಕಿನಿಂದ T T live batch course start ಆಗ್ತಿದೆ. ಸುಮಾರು ಜನ ಕೇಳಾಕತ್ತಿದ್ರಿ, ಯಾರಾದರೂ ಟಿ ಟಿಗೆ ಜಾಯ್ನ್ ಆಗೋಂಗಿದ್ರಿ ಅಂತಂದ್ರೆ ಜಾಯ್ನ್ ಆಗ್ಬೋದು. ನ್ಯೂ ಬ್ಯಾಚ್ ಕೋರ್ಸ್ ಮೇಗೆಲ್ಲ ಕಾಲ್ಫಾರ್ಮ್ ಐತೆ ಅಂತ ಹೇಳ್ಯಾರ. ಸೊ ಹಿಂದೆ ಹೆಂಗೆ ನಾವು ಕಂಪ್ಲೀಟ್ ಎಲ್ಲ ಸಬ್ಜೆಕ್ಟ್ ಮುಗಿಸ್ಕೊಟ್ಟಿದ್ವಿ, ಅದೇ ರೀತಿ ಲೈವ್ ಕ್ಲಾಸ್ ಇರುತ್ತೆ, ಪೂರ್ತಿ ಮುಗಿಸ್ಕೊಡ್ಲಾಗ್ತದೆ with chapter wise M C Qs ಮತ್ತು weekly test. So even P S T R ಒಳಗೂ ವೀಕ್ಲಿ ಟೆಸ್ಟ್ ಸಿಗತ್ತದ. G P T H S T R ಒಳಗೂ ಫಿಫ್ಟಿ ಮಾರ್ಕ್ಸಿಂದ ಸದ್ಯ ನಾವು ಕೊಡಕತ್ತೀವಿ. ಈವನ್ ರಿಟರ್ನ್ ಪೇಪರ್ ಐತಲ್ಲ ಪಿ ಎಸ್ ಟಿ ಆರ್ದು, ಅದು ಕೂಡ ಸಿಗುತ್ತೆ. ಹ್ಮ್ ಸೊ ಯಾರು ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ರಿ. More information nine eight four five nine four nine three zero two ಈ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೋಬಹುದು. Thank you. ಹ್ಮ್ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ. ಉತ್ತಮ ಮೇಡಮ್, ಮೇದಲ್ಲಿ ಆಗತ್ತೆ, ಈಗೇನಿಲ್ಲ. ಸಿ ಟಿ ಸದ್ಯದಲ್ಲಿ ಆಗತ್ತೆ ಅನ್ಕೊಂತೀನಿ. ಹ್ಮ್ thank you ರೀ.